ನಮಸ್ಕಾರಪ್ಪ ಎಲ್ಲರಿಗೂ, ನಾನು Prema saundatti. ಇವತ್ತು ನೋಡ್ರಿ ತುಳಸಿ ಲಗ್ನ. ನಾವು ಬುಧವಾರ ದಿವಸ ತುಳಸಿ ಲಗ್ನ ಮಾಡೇವಿ ನೋಡ್ರಿ. ಈ ಸಲ ತುಳಸಿ ಲಗ್ನನು ಎರಡು ದಿನ ಬಂದ ಎಲ್ಲರೂ ಎರಡೆರಡು ದಿನ ಮಾಡುವಂಗೆ ಆತು ನೋಡ್ರಿ. ಎಲ್ಲ ಹಬ್ಬ ಅಲ್ದ ಈ ತುಳಸಿ ಹಬ್ಬನೂ ಹಂಗೆ ಆತು ನೋಡ್ರಿ, ಎರಡು ದಿನ ಬತ್ತು. ಹಾಗಾಗಿ ನಾವೇನು ಮಾಡಿದ್ವು ಅಂದ್ರೆ ಬ್ರಾಹ್ಮಣರನ್ನ ಕೇಳೋಣ ಬುಧವಾರ ಮಾಡಂದಿದ್ರು, ಹಾಗಾಗಿ ನಾವು ಬುಧವಾರನ ಮಾಡಿದ್ವು ನೋಡ್ರಿ. ನಾವು ತುಳಸಿ ಲಗ್ನಕ್ಕೆ ನೈವೇದ್ಯಗೆ ಸಜ್ಜಕ ಮಾಡಿದ್ನಿ ನೋಡ್ರಿ. ಮಾಡೋರ ಹೋಳ್ಗಿನೂ ಮಾಡ್ತಾರೋ ಸ ಮತ್ತು ಪಾಯಸನೂ ಮಾಡ್ತಾರೆ. ಹಾಗಾಗಿ ನಾನು ಸಜ್ಜಕ ಮಾಡೀನಿ. ಮತ್ತು ಮೇನ್ ಇದ್ದು ನೋಡ್ರಿ, ನಮ್ಮಲ್ಲಿ ಉತ್ತರ ಕರ್ನಾಟಕದಾಗ ಎಲ್ಲದಕ್ಕೂ ಪಂಚಪಳಾರ ಅಂತ ಹೇಳಿ ಬಳಸ್ತಾರೋ. ಏನಪ್ಪ ಅಂದ್ರೆ ಚುನ್ಮರಿ ಚುನ್ಮರಿ ಜೊತೆ ಐದು ಥರ ಹಾಕಿ ಪಂಚಪಳಾರ ಅಂತ ಮಾಡ್ತಾರೆ ನೋಡ್ರಿ. ಬರ್ರಿ, ಇವತ್ತು ನಾನು ನೂಡಲ್ಸ್ ಮಾಡತ್ತೀನಿ. ತುಳಸಿ ಲಗ್ನ ಮುಗಿಸ್ಕೊಂಡು ಬಂದು ಈ ಕಡೆ ನನ್ನ ಮಗಗೆ ಮುಂಜಾನಿಂದ ಹೇಳತ್ತಿದ್ದ, ಮಮ್ಮಿ ನೂಡಲ್ಸ್ ಮಾಡಿ ನೂಡಲ್ಸ್ ಮಾಡತ್ತೇಳಿ. ಅದಕ್ಕಾಗಿ ನಾನೀಗ ನೂಡಲ್ಸ್ ಮಾಡತ್ತೀನಿ. ಅದಕ್ಕಾಗಿ ಈಗ ಎರಡು ಚರಿಗೆ ನೀರು ಹಾಕೇನಿ ಬೋಗಾನಿಗೆ. ನೀವೇನು ಮಾಡಿರಿ, ಇನ್ನೊಂದು ಸ್ವಲ್ಪ ದೊಡ್ಡದನ್ನು ತೊಗೋರಿ ಬೋಗಾನಿ. ನಾನು ತೊಗೊಂಡಿದ್ದ ಸ್ವಲ್ಪ ಕಡಿಮೆ ಆಯ್ತು. ಮತ್ತು ಏನು ಮಾಡ್ದು ಅಂದ್ರೆ ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿ ಮತ್ತು ಎಣ್ಣೆ ಹಾಕಿ ಅದನ್ನು ಆಚೆ ಕಡೆಗೆ ಒಲಿ ಮೇಲೆ ಕುದಿಯಾಕಿಡ್ಬೇಕು. ಈ ಸೈಡೆಲ್ಲ ಮತ್ತು ಒಂದು ದೊಣ್ಣ ಮೆಣಸಿನ್ಕಾಯಿ, ಒಂದು ಗಜ್ಜರಿ, ಮತ್ತು ಅಲ್ಲ ಮತ್ತು ಮೆಣಸಿನ್ಕಾಯಿ. ನೀವು ಖಾರಕ್ಕೆ ಎಷ್ಟು ಬೇಕ್ರೆ ಅಷ್ಟು ಮೆಣಸಿನ್ಕಾಯಿ ಹೆಚ್ಕೊಂಡು ಅವನ್ನ ತೆಗೆದಿಟ್ಕೋಬೇಕು. ಮತ್ತು ಇದನ್ನು ಕೋಬೇಜ ಹೆಚ್ಕೋಬೇಕು. ನಾನು ತುರಿದು ನೋಡ್ಬೇಕು ನಿಲ್ಲ ಅಂತೇಳಿ ತುರಿದು ನೋಡೀನಿ. ತುರಿದು ನೋಡ್ರೆ ಅಷ್ಟೇನು ಸರಿ ಬರಲಿಲ್ಲ. ಅದನ್ನು ಬಿಟ್ಟು ಈ ಥರ ಚಾಕು ಉಲ್ಟಾ ಇಟ್ಟು ಅದಕ್ಕೆ ಕ್ಯಾಬೇಜ್ ಬಡಿಯೋದ್ರಿಂದ ಭಾಳ ದಪ್ಪು ಬರಲಿಲ್ಲ, ಎಳೆ ಭಾಳ ಸಣ್ಣ ಬರಲಿಲ್ಲ ನೋಡ್ರಿ. ಇಷ್ಟು ಮೀಡಿಯಮ್ ಸೈಜ್ ಬಂದು ಇಷ್ಟು ಬಂದ್ರೆ ಸಾಕು ನೋಡ್ರಿ. ಮತ್ತು ಇವರು ಗೋಬಿ ಮಂಚೂರಿಯವ್ರದ್ದು ಕೊಡ್ತಾರಲ್ಲ, ಅಷ್ಟು ದಪ್ಪ ನನಗೆ ಅವು ತಿನ್ನಕ್ಕೆ ಸೇರಂಗಿಲ್ಲ, ಹಾಗಾಗಿ ಅದನ್ನೂ ಮಾಡಲಿಲ್ಲ. ಇದನ್ನೆಲ್ಲ ಹೆಚ್ಕೋದಕ್ಕೆ ಅಂದ್ರೆ ಮತ್ತು ನ ಇದು ನೀರು ಹೆಸ್ರು ಬಂದುಬಿಟ್ಟು ಆವಾಗ ಈ ನೂಡಲ್ಸ ಹಾಕಿನಿ ನೋಡ್ರಿ. ಈ ನೂಡಲ್ಸ ಹಾಕಿ ನೀವು ಏನು ಮಾಡ್ಬೇಕಂದ್ರೆ ಒಂದು ನಾಲ್ಕು ನಿಮಿಷ ಬಿಟ್ರೆ ಸಾಕು ನೋಡ್ರಿ. ಪೂರಾ ಹಣ್ಣಂಗೇನು ಕುದಿಬಾರ್ದು, ಸ್ವಲ್ಪ ಇನ್ನೂ ಬಿರುಸಿರ್ತನ. ಅದಕ್ಕಾಗಿ ನಾಲ್ಕು ನಿಮಿಷ ಕುದಿಸಿದ್ವು ಅಂದ್ರೆ ಬಿರುಸಿರ್ತನ ತಕ್ಕೋಬೋದು. ಈಗ ಮತ್ತೆ ಇದನ್ನು ಏನು ಮಾಡಬೇಕಪ್ಪ ಅಂದ್ರೆ ನಾಲ್ಕು ನಿಮಿಷ ಕುದಿಸಿದ್ದಾದ್ಮೇಲೆ ಪ್ಲೇಟ್ ಮುಚ್ಚಿ ಒಂದು ಹತ್ತು ನಿಮಿಷ ಉಮ್ಮುಗಳಾಕಿ ಬಿಡ್ಬೇಕು ನೋಡ್ರಿ. ಇದನ್ನೀಗ ನಾ ಗ್ಯಾಸ್ ಆಫ್ ಮಾಡಿ ಹತ್ತು ನಿಮಿಷ ಉಮ್ಮುಗಳಾಕಿ ಬಿಡ್ತೇನೆ. ಈ ನಾ ಹೇಳಿದ್ದು ಮೆಥಡ್ ಫಾಲೋ ಮಾಡ್ರಂದ್ರೆ ನೀವು ಆರಾಮ್ಸೆ ನೂಡಲ್ಸ ಪರ್ಫೆಕ್ಟಾಗಿ ಮಾಡ್ಕೋಬೋದು ನೋಡ್ರಿ. ಮತ್ತು ಭಾಳ ನೀವು ಕುದಿಸಿ ಭಾಳ ಮತ್ತು ಹತ್ತು ನಿಮಿಷ ಉಮ್ಮುಗಳಾಕ್ಬಿಟ್ರೆ ಅಂದ್ರೆ ಮಿಜ್ಜಿ ಆಗಿಬಿಡ್ತೈತಿ. ಇವಾಗ ಏನು ಮಾಡ್ಬೇಕಂದ್ರೆ ಇದನ್ನೆಲ್ಲ ನೀರು ಬಸದು ತಕ್ಕೋಬೇಕು. ಇದಾದ್ಮೇಲೆ ಮತ್ತು ಒಂದು ಚರಿಗೆ, ಒಂದು ಎರಡು ಚರಿಗೆ, ಎರಡು ಸತ ಇದಕ್ಕೆ ಮ್ಯಾಲೆ ತಣ್ಣೀರು ಹಾಕ್ಬೇಕು ನೋಡ್ರಿ. ಯಾಕಪ್ಪ ಅಂದ್ರೆ ಜಲ್ದಿನ ಇದಾದಂಗೆ ಆಗ್ತಾವೆ ಇವು ನೂಡಲ್ಸ್ ಆತು, ಪಾಸ್ತಾ ಆತು, ಈ ಥರ ತಣ್ಣೀರು ಹಾಕಿ ತಕ್ಕೋಬೇಕ್ರಿ. ಮತ್ತು ಎಣ್ಣೆ ಜಿಡ್ಡನು ಹೋಗ್ತತಿ. ಈಗ ಇಷ್ಟು ಕುದ್ರೆ ಸಾಕು ನೋಡ್ರಿ. ಈಗ ಇನ್ನೇನೈತ್ರಲ್ಲ ನೆಕ್ಸ್ಟ ಇದನ್ನು ಒಂದು ಬುಟ್ಟಿಗೆ ತೊಗೋಬೇಕು ನೋಡ್ರಿ. ಅಂದ್ರೆ ಒಂದು ಸ್ವಲ್ಪ ದೊಡ್ಡದು ಬುಟ್ಟಿನ ತೊಗೋರಿ, ಯಾಕಂದ್ರೆ ಚಂದಂಗೆ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕ್ರಲ್ಲ. ಹಾಗಾಗಿ ಒಂದು ಸ್ವಲ್ಪ ಅಗಲಿರುವ ದೊಡ್ಡ ಬುಟ್ಟಿನ ತಗೋರಿ. ಸಣ್ಣದು ತೊಗೊಂಡ್ರೆ ಕಲ್ಸಾಕ ಈಜಿ ಆಗಂಗಿಲ್ಲ.
ಈಗ ಇಷ್ಟೆಲ್ಲ ಹಾಕ್ಕೊಂಡಾದ್ಮೇಲೆ ಏನು ಮಾಡಬೇಕಪ್ಪ ಅಂದ್ರೆ ಎಲ್ಲನೂ ಈಗ ಸೇರಿಸ್ಬೇಕು ನೋಡ್ರಿ. ಏನೇನಪ್ಪ ಅಂದ್ರೆ ನಾನು ತೊಗೊಂಡಿರೋದು ಸೋಯಾ ಸಾಸು, ಮತ್ತು ಚಿಲ್ಲಿ ಸಾಸು, ಮತ್ತು ರೆಡ್ ಚಿಲ್ಲಿ ಸಾಸು, ಹೀಗೆಲ್ಲ ತೊಗೊಂಡೇನಿ. ಟೊಮೆಟೊ ಸಾಸ್ ಮಾತ್ರ ತೊಗೊಂಡಿಲ್ಲ. ನೀವು ಬೇಕಾದ್ರೆ ನಿಮಗೆ ಇಷ್ಟ ಆಗುತ್ತಿದ್ರೆ ನೀವು ಟೊಮೆಟೊ ಸಾಸ್ ಹಾಕ್ಬೋದು. ನಾನು ಮೊದಲೇಕ ಒಂದೊಂದು ಸ್ಪೂನ್ ಹಾಕಿದ್ನಿ. ನನ್ನ ಮಗಳು ಏನಂದ್ಲು, ಟೇಸ್ಟ್ ಮಾಡಿ ನೋಡಿ ಮಮ್ಮಿ, ಇನ್ನೂ ಸ್ವಲ್ಪ ಹಾಕ್ಬೇಕು. ನಾನು ಎರಡೆರಡು ಸ್ಪೂನ್ ಹಾಕೀನಿ, ಆಮೇಲೆ ಅದು ವಿಡಿಯೋ ಮಾಡಿಲ್ಲ. ನೀವು ಏನು ಮಾಡಿರಿ, ಎರಡೆರಡು ಸ್ಪೂನ್ ಹಾಕ್ರಿ ನೋಡಿ ಚಿಲ್ಲಿ ಸಾಸು. ಮತ್ತು ನಾನು ಈ ನಾಲ್ಕು ಜನಕ್ಕೆ ಮಾಡೋದಕ್ಕಾಗಿ ಎರಡೆರಡು ಸ್ಪೂನ್ ಹಾಕೀನಿ. ನೀವು ನಿಮ್ಮ ಮನ್ಯಾಗ ಎಷ್ಟು ಜನಕ್ಕೆ ಮಾಡ್ತಿರ್ತಿರಲ್ಲ ಅದ್ರ ಮೇಲೆ ಇವನ್ನೆಲ್ಲ ಆ್ಯಡ್ ಮಾಡ್ಬೇಕು ನೋಡಿರಿ. ಸೋಯಾ ಸಾಸ್ ಅಂತ ಮೊದಲು ಎರಡು ಚಮಚ ಹಾಕೇನಿ, ಆಮೇಲೆ ಎರಡು ಚಮಚ ಹಾಕೇನಿ ನೋಡಿರಿ. ಟೋಟಲ್ ನಾಲ್ಕು ಚಮಚ ಸೋಯಾ ಸಾಸ್ ಹಾಕೇನಿ. ಉಳಿದುದು ಎಲ್ಲ ಎರಡೆರಡು ಚಮಚ ಹಾಕಿ ಇದನ್ನು ಮತ್ತೇನು ಮಾಡಬೇಕಪ್ಪ ಅಂದ್ರೆ ಚಂದಂಗೆ ಮಿಕ್ಸ್ ಮಾಡಿ ಅದನ್ನು ಒಂದು ಪ್ಲೇಟ್ ಮುಚ್ಚಿ ತೆಗೆದಿಡಬೇಕು ನೋಡಿರಿ. ವಿನಿಗರ್ ಹಾಕ್ಬೇಕನ್ನಿ, ವಿನಿಗರ್ ನೋಡ್ನಿ, ವಿನಿಗರ್ ಅದ ಡೇಟ್ ಡಿಬಾರ್ ಆಗಿತ್ತು, ಅದನ್ನು ಬೇಡ ತೆಗೆದಿಟ್ನಿ. ನೀವು ಮನ್ಯಾಗಿತ್ತಂದ್ರೆ ವಿನಿಗರ್ ಹಾಕ್ರಿ, ಇಲ್ಲಪ್ಪ ಅಂದ್ರೆ ನಡಿತೈತಿ. ಈಗ ನಾನು ಏನು ವಿನಿಗರ್ ಅದಕ್ಕೆ ಹಾಕಲಿಲ್ಲ, ಅದನ್ನು ಬಿಟ್ಟ ಬಿಟ್ಟೇನಿ. ಇದನ್ನು ಈ ಥರ ಚಂದಂಗೆ ಮಿಕ್ಸ್ ಮಾಡಬೇಕು. ಆಮೇಲೆ ಏನು ಮಾಡಬೇಕಪ್ಪ ಅಂದ್ರೆ ಒಂದು ಮ್ಯಾಗಿ ಮಸಾಲ ಹಾಕ್ಬೇಕು ನೋಡಿರಿ. ನೀವು ಒಂದರ ಹಾಕ್ರಿ, ಇಲ್ಪ ಜಾಸ್ತಿ ಇಷ್ಟಪಡೋರು ಇದ್ರಿ ಅಂದ್ರೆ ಜಾಸ್ತಿ ಎರಡು ಬೇಕಾದರೂ ಹಾಕೋರಿ. ನಾನು ಮಾತ್ರ ಒಂದು ಮ್ಯಾಗಿ ಮಸಾಲ ಇದಕ್ಕೆ ಸೇರಿಸ್ಕೊಂಡನ್ ನೋಡಿರಿ. ಇವನ್ನೆಲ್ಲ ಹಾಕಿ ಈಗ ಚಂದಂಗೆ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಅಂದ್ರೆ ಎಲ್ಲ ನೂಡಲ್ಸಕ್ಕೂ ನಾವು ಹಾಕಿರುವಂಥ ಐಟಮ ಎಲ್ಲಕ್ಕೂ ಚಂದಂಗೆ ಅಂಟ್ಕೋಬೇಕು ನೋಡ್ರಿ. ಇದನ್ನ ಇಷ್ಟು ಮಾಡಿಟ್ಟು ಪ್ಲೇಟ್ ಮುಚ್ಚಿಟ್ಟು ಈ ಸೈಡ್ ಮತ್ತು ಇನ್ನು ಒಗ್ಗರ್ಣೆಗೆ ರೆಡಿ ಮಾಡ್ಕೋಬೇಕು ನೋಡ್ರಿ. ಅದಕ್ಕೆ ವಿಡಿಯೋ ನೀವು ಪೂರ್ತಿ ನೋಡ್ರಿ ಅಂದ್ರೆ ನೂಡಲ್ಸ್ recipe ಮನ್ಯಾಗನ ನೀವು ಟ್ರೈ ಮಾಡ್ಬೋದು. ಹೊರಗೆ ಹೋಗಿ ಅವ್ರು ಯಾವ ರೀತಿ ಒಗ್ಗರಣೆ ಕೊಟ್ಟಿರ್ತಾರೋ ಏನೋ ಗೊತ್ತಿರಂಗಿಲ್ಲ. ಅದಕ್ಕಾಗಿ ನೀವು ಮನ್ಯಾಗ ಮಾಡಿ ಕೊಟ್ರಿ ಅಂದ್ರೆ ಮಕ್ಕಳು ಆರಾಮ್ಸೆ ಆರೋಗ್ಯಕರವಾದಂಥ ನೂಡಲ್ಸ ತಿಂತಾರೆ ನೋಡ್ರಿ. ಇಷ್ಟು ಮಿಕ್ಸ್ ಮಾಡಿ ಇದಕ್ಕೊಂದು ಪ್ಲೇಟ್ ಮುಚ್ಚಿ ಇಟ್ಟುಬಿಡೋದು ನೋಡ್ರಿ. ಇವಾಗ ಏನೈತ್ರಲ್ಲ, ಇನ್ನು ಒಗ್ಗರ್ಣೆಗೆ ರೆಡಿ. ಈ ಸೈಡ ಒಂದು ಬುಟ್ಟಿ ಇಟ್ಕೋಬೇಕು. ಬುಟ್ಟಿ ಇಟ್ಕೊಂಡು ಅದಕ್ಕೊಂದು ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಕೋಬೇಕು ನೋಡ್ರಿ. ನೀವು ಜಾಸ್ತಿ ಆದರೂ ಹಾಕೋರಿ, ಸ್ವಲ್ಪ ಕಡಿಮೆ ಆದರೂ ಹಾಕೋರಿ. ನಾ ಮಾತ್ರ ಅಷ್ಟೆಲ್ಲ ಒಗ್ಗರ್ಣೆಗೆ ಬೇಕಂತೇಳಿ ನಾಲ್ಕು ಸ್ಪೂನ ಎಣ್ಣೆ ಸೇರಿಸ್ಕೊಂಡನ್ ನೋಡ್ರಿ. ಆ ಎಣ್ಣೆ ಗರಂ ಆದ ತಕ್ಷಣ ನಾವು ಫಸ್ಟ್ ಫಸ್ಟಕ್ಕನ ಏನು ಹಾಕಬೇಕಪ್ಪ ಅಂದ್ರೆ ನಾವು ಅಲ್ಲ ಹಸಿಮೆಣ್ಸಿನ್ಕಾಯಿ ಸಣ್ಣ ಹೆಚ್ಚಿಟ್ಕೊಂಡಿದ್ರಲ್ಲೇ ಅದನ್ನು ಸೇರಿಸ್ಕೋಬೇಕು. ನೀವು ಬೇಕಂದ್ರೆ ಬೆಳ್ಳುಳ್ಳಿಯನ್ನು ಹಾಕೋರಿ, ನೀವು ಇಷ್ಟಪಡೋರು ಇದ್ರಂದ್ರೆ.
ಇವಾಗ ಎಣ್ಣೆ ಕಾದೈತೆ ನೋಡ್ರಿ. ಎಣ್ಣೆ ಕಾಯ್ತು ಕಾಯ್ತು ಅನ್ನೋದಕ್ಕಂದ್ರೆ ಒಂದೊಂದು ಒಂದೊಂದು ಸೇರಿಸಿ ಮತ್ತು ಇವನ್ನ ಏನು ಮಾಡಬೇಕಪ್ಪ ಅಂದ್ರೆ ಭಾಳ ಫ್ರೈ ಮಾಡಂಗಿಲ್ಲ ನೋಡ್ರಿ. ಹೆಂಗಪ್ಪ ಅಂದ್ರೆ ಹಸಿ ಬಿಸಿ ಹಸಿ ಬಿಸಿ ಅಂತೇವ್ರಲೆ, ಆ ಥರ ಹಸಿ ಬಿಸಿ ಅಷ್ಟೇ ಫ್ರೈ ಮಾಡ್ಬೇಕು. ಈಗ ನಾವು ಪಲ್ಯಕ್ಕೆ ಫ್ರೈ ಮಾಡ್ತಿರ್ಲೆ ಎಲ್ಲ ಬೇಸ್ತು ಹಂಗೆ ಬೇಸಂಗಿಲ್ಲ ನೋಡ್ರಿ. ಅರ್ಧ ಮುರ್ಧ ಅರ್ಧ ಮುರ್ಧ ಬೇಯಿಸ್ಬೇಕು ನೋಡ್ರಿ. ಇದಾದ ತಕ್ಷಣ ಈಗ ಗಜ್ಜರಿ ಮತ್ತು ದೊಣ್ಣೆ ಮೆಣಸಿನ್ಕಾಯಿ ಹಾಕ್ಬೇಕು ನೋಡ್ರಿ. ಇವನು ಬೇಕಾದ್ರೆ ನೀವು ಕ್ಯಾಬೇಜಿಗತೆ ಉದ್ದುದ್ದಕ್ಕೆ ಹೆಚ್ಕೋಬೇಕು. ನಾನು ನನ್ನ ಮಕ್ಳು ತಿನ್ನಂಗಿಲ್ಲ ಅಂತೇಳಿ ಮಾ ನಾ ಮಾಡೋದ ನನ್ನ ಮಕ್ಳ ಸಂಬಂಧ ರೀ, ಅವರು ನನ್ನ ಮಕ್ಳು ಇಷ್ಟಪಡಂಗಿಲ್ಲ ಅಂತೇಳಿ ಅವ್ರ ಸಂಬಂಧ ಸಣ್ಣ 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 ಪೀಸಾಗಿ ಕಟ್ ಮಾಡೇನಿ ನೋಡ್ರಿ. ಅವ್ರಿಗೆ ಬಾಯಾಗ ಕಚಾ ಕಚಾ ಅಂದು ಅಂದ್ರೆ ತಿನ್ನಾಕ ಒಲ್ಲೆ ಅನ್ಕೋತ ನಿಲ್ತಾರೆ ರೀ. ಹಾಗಾಗಿ ಅವನ್ನ ಸಣ್ಣ ಸಣ್ಣ ಪೀಸ್ ಮಾಡೇನಿ. ಇದಂತಿ ಕ್ಯಾಬೇಜ್ ಉದ್ದುದ್ದಕ್ಕೆ ಯಾಕಂದ್ರೆ ಮೆತ್ತಗಾಗಿ ಬಿಡ್ತೈತೆ ರೀ, ಇದೇನು ಅಷ್ಟೊಂದು ಬಾಯಾಗ ಇದಾಗಂಗಿಲ್ಲ. ಹಾಗಾಗಿ ಇದನ್ನು ಉದ್ದುದ್ದಕ್ಕನ ಕಟ್ ಮಾಡ್ಕೊಂಡೇನಿ. ಭಾಳ ಉದ್ದು ಇಲ್ಲ ರೀ, ನಿಮಗೆ ತೋರ್ಸೇನಿಲ್ಲ, ಅಷ್ಟಾದ್ರೆ ಸಾಕು. ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೋಬೇಕು ನೋಡ್ರಿ. ಉಪ್ಪು ನಾನು ಜಾಸ್ತಿ ಬಳಸಿಲ್ಲ ನೋಡ್ರಿ, ಇದಕ್ಕಷ್ಟು ಹಾಕೇನಿ, ಆಗಲೇ ಕುದಿಯುವಾಗ ಹಾಕೇನಿ. ಯಾಕಪ್ಪ ಅಂದ್ರೆ ಸೋಯಾ ಸಾಸ್ದಾಗ ಉಪ್ಪಿನ ಅಂಶ ಜಾಸ್ತಿ ಭಾಳ ಇರ್ತೈತಿ, ಅದಕ್ಕಾಗಿ ನೋಡ್ಕೊಂಡು ಹಾಕ್ಬೇಕು. ನೀವು ಕಡಿಮೆ ಇದ್ರೆ ಮತ್ತೊಮ್ಮೆ ಹಾಕಕ್ಕೆ ಬರ್ತೈತಿ. ನಾ ಪದೇ ಪದೇ ಹೇಳ್ತಿರ್ತೀನಿ ಎಲ್ಲ ನನ್ನ recipe ಒಳಗೆ, ಮತ್ತೊಮ್ಮೆ ಬೇಕಾದ್ರೆ ಹಾಕಕ್ಕೆ ಬರ್ತೈತಿ, ಆದ್ರೆ ಒಮ್ಮೆ ಮಾತ್ರ ಹಾಕಂಗಿಲ್ಲ ನೋಡ್ರಿ. ಇಷ್ಟ ಬೇಂದ್ರೆ ಸಾಕು ನೋಡ್ರಿ. ಹಸಿ ಬಿಸಿ ಅಂದ್ರೆ ಅರ್ಧ ಮುರ್ಧ ಬೆಂದದನ್ನ ಈಗ ತೊಗೊಂಡು ಇಲ್ಲಿ ಇದಕ್ಕೆ ನೂಡಲ್ಸಕ್ಕೆ ಹಾಕಬೇಕು. ಅದು ಬುಟ್ಟಿ ಭಾಳ ದೊಡ್ಡದಿದ್ದಿದ್ರಂದ್ರೆ ಒಗ್ಗರ್ಣೆ ಒಳಗೆ ನೂಡಲ್ಸ್ ಹಾಕ್ತಿದ್ನಿ. ಹಾಗಾಗಿ ಬುಟ್ಟಿ ಸಣ್ಣದೈತ್ರಲೆ ನಾ ಏನು ಮಾಡೀನಿ, ಒಗ್ಗರ್ಣೆನ ನೂಡಲ್ಸಕ್ಕೆ ಹಾಕೊಂಡು ನೋಡ್ರಿ. ಹಾಕಿ ಇದನ್ನೀಗ ಚಂದಂಗೆ ಮಿಕ್ಸ್ ಮಾಡ್ತೇನೆ. ಇವತ್ತು ತುಳಸಿ ಲಗ್ನವೂ ಆತು, ಮತ್ತು ಸಂಜೆಗೆ ನೂಡಲ್ಸದ ನಾಷ್ಟಾನೂ ಆತು ನೋಡ್ರಿ. ಚೆನ್ನಾಗೆ ಮಿಕ್ಸ್ ಮಾಡಿ ಇದಕ್ಕೆ ಮ್ಯಾಲೆ ಟೊಮೆಟೊ ಸಾಸ್ ಹಾಕ್ಕೊಂಡು, ನೀವು ಇದಕ್ಕೂ ಬೇಕಾದ್ರೆ ಮತ್ತೆ ಮ್ಯಾಲೆ ಕ್ಯಾಬೇಜಿನ ತುರಿ ಹಾಕ್ಕೋಬೋದು ನೀವು. ನಾನು ಬೇಡ ಈಗ ಹಾಕೇವೆ ಅಂತೇಳಿ ಅದಕ್ಕೇನು ಹಾಕಲಿಲ್ಲ. ಸಖತ್ತಂದ್ರೆ ಸಖತ್ತಾಗಿತ್ತು ನೋಡ್ರಿ. ಈ recipe ನೀವು ಟ್ರೈ ಮಾಡಿರಿ. ಮತ್ತು ಈಗ ಯಾ ನಿಮಗೆ ಬೇರೆ ರೀತಿ ಮಾಡೋ ನೂಡಲ್ಸದ recipe ಗೊತ್ತಿತ್ತಂದ್ರೆ ನನಗೆ ಅದನ್ನು ನೀವು ಶೇರ್ ಮಾಡಿರಿ. ನೋಡ್ರಿ, ಅಂತೂ ಇಂತೂ ನಮ್ಮ ನೂಡಲ್ಸ ರೆಡಿ ಆಯ್ತು. ಇವಾಗ ಏನೈತ್ರಲ್ಲ ಇದನ್ನು ಸರ್ವ್ ಮಾಡೋದು ನೋಡ್ರಿ. ಈಗ ಡ್ಯೂಟಿಯಿಂದ ಯಜಮಾನ್ರನು ಬಂದರು, ಈಗ ಅವರಿಗೆ ಮೊದ್ಲು ಹಾಕಿ ಕೊಡ್ತೇನೆ ನೋಡ್ರಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ನಾನು ಟೊಮೆಟೊ ಸಾಸ್ ಹಾಕೀನಿ, ಯಾಕಪ್ಪ ಅಂದ್ರೆ ಒಂಥರ ಟೇಸ್ಟ್ ಹತ್ತಲಿ ಅಂತ ಹೇಳಿ.
ಈ ರೀತಿ ನೀವು recipe ಟ್ರೈ ಮಾಡಿ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸೋದಂತ ಮರಿಬೇಡ್ರಿ. ನಿಮಗೇನಾದರೂ ಈ recipe ಇಷ್ಟ ಆಯ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸವಾಗಿದ್ದವ್ರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ಸಿಗುನು ಅಂತ ಮುಂದಿನ recipe ಒಳಗೆ. ಧನ್ಯವಾದಗಳು.